PCOD ಪೇಷಂಟ್ಗಳಿಗಾಗಲಿ ಅಥವಾ ದಪ್ಪ ಇರತಕ್ಕಂಥ ಪೇಷಂಟ್ಗಳಿಗಾಗಲಿ ತಾವು weight loss ಮಾಡಬೇಕು ಅಂತ ಹೇಳಿದಾಗ ಮೊದಲನೇ ಪ್ರಶ್ನೆ ಏನು ಗೊತ್ತಾ? ನಾವೇನು ತಿನ್ನಬೇಕು ಅಂತ ಕೇಳ್ತಾರೆ. ಯಾರೂ ಸಹಿತ ನಾನು ಏನು ತಿನ್ನಬಾರ್ದು ಅಂತ ಯಾರೂ ಕೇಳೋದಿಲ್ಲ. ಸೊ ಹಾಗಾಗಿ ಮೊಟ್ಟ ಮೊದಲೇ ನಾವೇನು ಪ್ರಶ್ನೆ ಕೇಳಬೇಕಂದ್ರೆ ಏನು ತಿನ್ನಬಾರ್ದು. ನಾನು ನಿಮಗೆ ಬೇಸಿಕ್ ಗೈಡ್ಲೈನ್ ಕೊಡ್ತೀನಿ. ಓವರಾಲ್ ಕಾರ್ಬೋಹೈಡ್ರೇಟ್ಗಳು ಮತ್ತು ಕರಿದ ಪದಾರ್ಥಗಳನ್ನ ಸ್ಟಾಪ್ ಮಾಡಿರಿ. ಕಾರ್ಬೋಹೈಡ್ರೇಟ್ಗಳಂದರೆ <clears throat> ಸಕ್ಕರೆ, ಬೆಲ್ಲ, ಗೋಧಿ, ಮೈದಾ ಮತ್ತು ರೈಸ್ ಮತ್ತು ಈ ಥರದ ಪದಾರ್ಥಗಳು, ಬೇಕರಿ ಐಟಮ್ಗಳು ಅಥವಾ ಕರಿದ ಪದಾರ್ಥಗಳು, ಇವೆಲ್ಲವನ್ನು ತಾವು ಮೊಟ್ಟ ಮೊದಲನೇದಾಗಿ ಸ್ಟಾಪ್ ಮಾಡಿ. ನಾನು ಉಳಿದ ನನ್ನ ವಿಡಿಯೋಗಳಲ್ಲಿ ನಾನು ಹೇಳಿದಂತೆ ಕೆಲವು ತಾವು ಪ್ರೋಟೀನ್ಗಳನ್ನ ಹೇಗೆ ಜಾಸ್ತಿ ಮಾಡ್ಕೋಬೋದು, ಹೆಲ್ದಿ ಫ್ಯಾಟ್ಗಳನ್ನ ಹೇಗೆ ಇನ್ಕಾರ್ಪೊರೇಟ್ ಮಾಡಬೇಕು ಅನ್ನೋದನ್ನು ತಾವು ವಿವರವಾಗಿ ನೋಡಿ. But most important is what not to eat is more important.